ನಮಸ್ಕಾರ ವೀಕ್ಷಕರೇ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Siri two thousand nineteen vlogs ನನ್ನ ಯೂಟ್ಯೂಬ್ ಚಾನಲನ್ನು ಮುಂದುವರಿಸಿ. ನಾವು ಮನೆ ರಿಪೇರಿ ಮಾಡ್ತಾ ಇರೋದ್ರಿಂದ ಮತ್ತು ನನಗೆ ಆರೋಗ್ಯದ ಏರುಪೇರು ಇರೋದ್ರಿಂದ ಸ್ವಲ್ಪ ವ್ಲಾಗ್ಗಳು ನಾನು ಕಡಿಮೆ ಮಾಡ್ತಾಯಿದ್ದೀನಿ. ಬರೀ ಶಾರ್ಟ್ಸ್ ಮಾತ್ರ ಹಾಕ್ತಾಯಿದ್ದೀನಿ, ಅದು ಟೈಮಿಗೆ ಹಾಕಲ್ಲ. ನನಗೆ ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ನೋವಾಗಿ ನಾಲ್ಕೈದು ದಿವಸದಿಂದ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ನಾನು ವೀಡಿಯೋನೂ ತೆಗಿಯೋಕ್ಕಾಗ್ತಾಯಿಲ್ಲ. ತುಂಬ ನನಗೆ ಸ್ಟ್ರೈನ್ ಆಗ್ತಿದೆ. ಹುಷಾರಿಲ್ದಂಗಾಗಿ ನಾನು ವೀಡಿಯೋ ಒಂದು ವಾರದ ಮೇಲಾಯಿತು ವೀಡಿಯೋ ತೆಗೆದಲೆಯ. ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ಮತ್ತು ಬಿಸಿಲಲ್ಲಿ ನನಗೆ ತಡೆಯೋಕ್ಕಾಗಲ್ಲ. ಆರೋಗ್ಯ ತುಂಬ ಏರುಪೇರಾಗಿ ಆಸ್ಪತ್ರೆಗೆ ಹೋಗಿ ಹುಷಾರಿಲ್ದಂಗಾಗಿ ಮಲಗಿ ನಮ್ಮ ಮಗನೇ ನನಗೆ ಅಡುಗೆ ಮಾಡಿಕ್ತಾ ಇದ್ದಾನೆ. ಹಂಗಾಗಿ ನಾನು ಹುಷಾರಿಲ್ದಂಗಾಗಿ ಇವಾಗ ಸ್ವಲ್ಪ ಎದ್ದು ಎರಡು ದಿವ್ಸದ ವ್ಲಾಗ್ ಮಾಡಿದ್ದೀನಿ, ಇನ್ನೂ ಅದನ್ನು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ಮಗ ಬೈತಾ, ನೀನು ನಿದ್ಗೆಟ್ಟು ನಿದ್ಗೆಟ್ಟೇ ಈ ರೀತಿ ಆಗ್ತಾಯಿದೆ, ನಿನಗೆ ಆರೋಗ್ಯ ಕೆಡ್ತಾಯಿದೆ ಅಂತ ಹೇಳ್ತಾಯಿದ್ದಾನೆ. ವೀಡಿಯೋ ಮಾಡಬೇಡ, ಯೂಟ್ಯೂಬ್ ಮಾಡಬೇಡ ಅಂತ ಬೈತಾ ಇದ್ದಾನೆ. ಆದರೂ ನಾನು ಬಿಡ್ತಾಯಿಲ್ಲ, ಏನೇ ಕಷ್ಟ ಆಗಲಿ ಮಾಡಬೇಕು ಅಂತ. ಆದರೆ ಯಾರೂ ನನಗೆ ಸಪೋರ್ಟ್ ಮಾಡ್ತಿಲ್ಲ, ನೀವು ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ನನ್ನ ವೀಡಿಯೋಗಳು ನೋಡ್ತಾ ಇಲ್ಲ. ನಾನು ತುಂಬ ಜನದ ವೀಡಿಯೋಗಳು ನೋಡ್ತಾಯಿದ್ದೀನಿ, ಲೈಕ್ ಮಾಡ್ತಾಯಿದ್ದೀನಿ, ಸಬ್ ಮಾಡ್ತಾಯಿದ್ದೀನಿ. ಆದರೆ ನನ್ನ ನನ್ನ ವೀಡಿಯೋಗಳು ಯಾರೂ ನೋಡ್ತಾಯಿಲ್ಲ. ಸಬ್ ಮಾಡಿದ್ದೀನಿ, ಲೈಕ್ ಮಾಡಿದ್ದೀನಿ ಅಂತಾರೆ, ಯಾರೂ ವೀಡಿಯೋ ಫುಲ್ ನೋಡಿಲ್ಲ. ನನಗೆ ಗೊತ್ತಾಗುತ್ತೆ, ಏಕೆಂದರೆ ನನ್ನ ವಾಚವರೇ ಇಲ್ಲ. ಫುಲ್ ನೋಡಿದರೆ ನೋಡಿದ್ದೀನಿ, ಲೈಕ್ ಮಾಡಿದ್ದೀನಿ, ಸಬ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿದ್ದೀನಿ, ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಆದರೆ ನನ್ನ ವೀಡಿಯೋಗಳು ನೋಡೇ ಇಲ್ಲ ಅವರು. ನಾನು ನೋಡಿದ್ದೀನಿ, ನಾನು ನಾನು ಅವ್ರ ವೀಡಿಯೋಗಳು ಫುಲ್ ನೋಡಿಬಿಟ್ಟು ಲಾಸ್ಟಿದ್ದು ಮಧ್ಯದ್ದು ಎಲ್ಲದನ್ನೂ ನಾನು ಅದರೊಳಗಡೆ ಬರೆದು ಸೊ ಕಮೆಂಟ್ ಮಾಡಿದ್ದೀನಿ. ಆದರೆ ನನಗೊಬ್ಬರು ಸಹ ಕಮೆಂಟ್ ಮಾಡಿಲ್ಲ. ಸೂಪರ್ ಸೂಪರ್ ಅಂತಾರೆ, ಯಾವುದು ನೋಡಿರಲ್ಲ, ಸುಮ್ಮನೆ ಸೂಪರು ಸಪೋರ್ಟ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ ಹೊರತು ಯಾರೂ ನನ್ನ ವೀಡಿಯೋಗಳು ನೋಡಿಲ್ಲ, ಫುಲ್ ನೋಡೋದೇ ಇಲ್ಲ. ನನಗೆ ತುಂಬ ಬೇಜಾರಾಗಿದೆ. ನನಗೆ ಆರೋಗ್ಯ ಇದರಿಂದಲೇ ಆರೋಗ್ಯ ಕೆಟ್ಟೋಗಿದೆ. ಎಲ್ಲಿ ನಿದ್ಗೆಡ್ತೀಯ ನಿದ್ಗೆಡ್ತೀಯ ಅಂತ ನಮ್ಮ ಮಗ ಬೈತಾ ಇರ್ತಾನೆ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ. ಆದರೂ ನಾನು ಬಿಡ್ತಾಯಿಲ್ಲ, ಹುಷಾರಿಲ್ಲ ಅಂದ್ರೂ ಬಿಡ್ತಾಯಿಲ್ಲ. ಮನೆಯೆಲ್ಲ ಪ್ಯಾಕಪ್ ಮಾಡ್ತಾಯಿದ್ದೀವಿ ಪಕ್ಕದ ಮನೆಗೆ ಶಿಫ್ಟ್ ಮಾಡೋಕ್ಕೆ. ಅದೊಂದು ಅರ್ಧಂಬರ್ಧ ಕಟ್ಟಿ ಬಿಟ್ಟಿದ್ದಾರೆ, ಅದಕ್ಕೆ ಸೀಟಿಲ್ಲ ಏನಿಲ್ಲ. ಅದನ್ನೆಲ್ಲ ಬಳಿಬೇಕು, ತೊಳಿಬೇಕು. ಮನೇಲಿ ತುಂಬ ನನಗೆ ಆರೋಗ್ಯ ಏರುಪೇರಾಗಿರೋದ್ರಿಂದ ಮನೆಯೆಲ್ಲ ಪ್ಯಾಕ್ ಮಾಡಿ ನನ್ನ ಮಗ ಮಗಳು ಹೋದ್ಲು. ಅದು ಯಾರೂ ಮನೇಲೂ ಸಹ ಸಪೋರ್ಟ್ ಮಾಡಿರಲಿಲ್ಲ ಪಾಪ. ಹಿಂದ್ಗಡೆ ಮನೆ ಬೀಳಿಸ್ಬಿಟ್ಟು ಮನೆ ಕಟ್ಟೋದ್ರಿಂದ ನಾವೆಲ್ಲನೂ ಫುಲ್ಲು ಮನೇಲಿ ಕೆಲಸ ಇದೆ. ಈ ಬಿಸಿಲಿಗೆ ನನಗೆ ತುಂಬ ಹೀಟಾಗಿ ತುಂಬ ಸುಸ್ತು ಸುಸ್ತಾಗ್ತಾಯಿದೆ ನನಗೆ ಯಾವಾಗಲೂ. ಪ್ಲೀಸ್ ನನ್ನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸ್ ಸಿರಿ ನನ್ನ ಚಾನಲ್ಲು ಪ್ರತಿಯೊಬ್ಬರು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Siri two thousand nineteen vlogs ನನ್ನ ಯೂಟ್ಯೂಬ್ ಚಾನಲನ್ನು ಮುಂದುವರಿಸಿ. ಧನ್ಯವಾದಗಳು.